ನೀವು ಕೇಳಬೇಡಿ.
ನಮಸ್ಕಾರ ಸರ್, ನನ್ನ ಹೆಸರು ಗೀತಾ ರಾಜಶೇಖರ್, BJPಯಿಂದ. ಒಂದು ST ಸಮುದಾಯದ ಪ್ರಭಾವಿ ನಾಯಕರು ನೀವು. ನಿಮ್ಮ ಸಮುದಾಯಕ್ಕೆ ಆಗಿರೋ ಅನ್ಯಾಯ ಹಗರಣದ ಬಗ್ಗೆ ನೀವಾಗಲಿ, ನಿಮ್ಮ ಸಮುದಾಯದ ಸ್ವಾಮೀಜಿಗಳಾಗಲಿ ಯಾಕೆ ಧ್ವನಿ ಎತ್ತಾ ಇಲ್ಲ? ಸೈಲೆಂಟ್ ಆಗಿದ್ರೆ ಅದನ್ನು ನೀವು ಸಮರ್ಥನೆ ಮಾಡ್ಕೊಂಡಿದ್ದೀರ ಅಂತ ಜನ ಅನ್ಕೋಬೇಕಾ? ನಿಮ್ಮನ್ನು ನಂಬಿ ಜನ ಓಟ್ ಹಾಕಿದ್ದಾರೆ ನಿಮ್ಮ ಸಮುದಾಯದವರು, ಅವ್ರಿಗೇನು ಉತ್ತರ ಕೊಡ್ತೀರಾ?
ಕರೆಕ್ಟಾಗಿ ನೀವು ಹೇಳೋದು, ನಾವು ಈಗಾಗಲೇ ಸಾಕಷ್ಟು ಭಾಷಣದಲ್ಲಿ ನಾವು ಕೂಡ ತಪ್ಪು ತಪ್ಪೇ, ಆ ಮಂತ್ರಿಗಳ ಬಗ್ಗೆ ಕೇಳಿದರು, ಹಗರಣ ತಪ್ಪು ಮಾಡಿದ್ರೆ ತಪ್ಪೇ, ಶಿಕ್ಷೆ ಆಗ್ಬೇಕಂತ ನಾವು ಹೇಳಿದ್ದೀವಿ. ಶಿಕ್ಷೆ ಕೊಡೋದು ತನಿಖೆ ಮಾಡೋದು ಆಲ್ರೆಡಿ SIT ಮಾಡ್ತಿದ್ದಾರೆ ಮೇಡಮ್, ಅವರು ಮಾಡ್ತಿದ್ದಾರೆ. ಅರೆ ಸ್ವಾಮೀಜಿ ಅವರು ಕೂಡ ಸಾಕಷ್ಟು ನಮ್ಮ ಒಂದೇ ವೇದಿಕೆಯಲ್ಲಿ ಕೂಡ ಅದನ್ನು ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. ನಮ್ಮ ದುಡ್ಡನ್ನು ನಮಗೆ ಸರಿಯಾದ ರೀತಿಯಿಂದ ವಿನಿಯೋಗ ಮಾಡಲಿಕ್ಕೆ ನೀವು ಕೊಡಬೇಕು. ಈಗೇನು ನೀವು 90 ಕೋಟಿ ಹೋಗಿದ್ರಲ್ಲಿ 60 ಕೋಟಿ ರಿಕವರಿ SIT ಅವ್ರು ಮಾಡಿದ್ದಾರೆ. ಇನ್ನು 30 ಕೋಟಿ ಅಡಿಷ್ನಲ್ ಆಗಿ ರಿಕವರಿ ಮಾಡಬೇಕಾಗಿದೆ, ಮಾಡ್ತಿದ್ದಾರೆ. CM ಅವರು ಡಿಮಾಂಡ್ ಮಾಡಿದ್ವಿ, ನೀವು 30 ಕೋಟಿ ಯಾವಾಗಾದ್ರು ನೀವು ವಾಪಸ್ ಮಾಡಿ, ನಮಗೆ ಅಡಿಷನ್ ನಮಗೇನಿದೆ ನಮ್ಮ 90 ಕೋಟಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಇನ್ನೂ 30 ಕೋಟಿ ಕೊಡಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ವಿ.
ಸರ್, ಚಂದ್ರಶೇಖರನ್ ಅನ್ನೋ ಅಧಿಕಾರಿ ಒಬ್ಬರು ಸೂಸೈಡ್ ಮಾಡ್ಕೊಂಡಿರಲಿಲ್ಲ ಅಂದರೆ ಈ ದುಡ್ಡು ಹೋಗಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಜನಸಾಮಾನ್ಯರಿಗೆ ಪ್ರಶ್ನೆ ಇದೆ, ಇನ್ನೂ ಯಾವ್ಯಾವ ನಿಗಮದಲ್ಲಿ ಎಷ್ಟೆಷ್ಟು ದುಡ್ಡು ಹೋಗಿದೆಯೋ ಹಿಂಗೆ ಅಂತ. ಅವರೊಬ್ಬರು ಡೆತ್ ನೋಟ್ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡ್ರು ಅನ್ನೋ ಕಾರಣಕ್ಕಲ್ಲ ಸರ್ ಹೊರಗೆ ಬಂದಿದ್ದು, ಇಲ್ಲದೇ ಇದ್ರೆ ಹೊರಗೆ ಬರ್ತಿರಲಿಲ್ಲ ಇದು.
ಕರೆಕ್ಟ್. ಅದ್ರ ಪರವಾಗಿ ನಾವು ಯಾರೂ ಇಲ್ಲ, ಸರ್ಕಾರ ಇಲ್ಲ, ನಾವು ಇಲ್ಲ, ಇಡೀ ನಮ್ಮ ಪಕ್ಷ ಕೂಡ ಇಲ್ಲ. ನಾವು ಅದಕ್ಕೆ ವಿರೋಧವಾಗೇ ಇದ್ವಿ. ಯಾಕಂದರೆ ಆ ತಪ್ಪು ಮಾಡಿದ್ರೆ ತಪ್ಪು ಶಿಕ್ಷೆ ಆಗಲೇಬೇಕಂತ ಕೂಡ ನಮ್ಮದು ವಾದ ಇದೆ. ಅದು ಮುಂದೆ ಕಾನೂನು ಹೋರಾಟ ಅಷ್ಟೇ.
ಬಟ್ ನೀವು ತನಿಖೆ ಹೋಗ್ತಾ ಇರುವ ರೀತಿ ನಿಮಗೆ ಸಮಾಧಾನನ? ನಮ್ಮ ಕಡೆ ಗಾದೆ ಮಾತು, ಊರು ಸುಟ್ಟರು ಹನುಮಪ್ಪ ಹೊರಗೆ ಅಂತ.
ಇಲ್ಲಿಲ್ಲ, ಮಾಡ್ತಿದ್ದಾರೆ,
ಮತ್ತು ಮುಖ್ಯಮಂತ್ರಿಗಳ ಸದನದಲ್ಲಿ ನಿಂತ್ಕೊಂಡು ಹೇಳ್ತಾರೆ ಮಿನಿಸ್ಟರ್ದೇನು ತಪ್ಪಿಲ್ಲ ಇದರಲ್ಲಿ, ಅಧಿಕಾರಿಗಳು ಮಾಡಿದ್ದಾರೆ ಅಂತ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ.
ನೋಡೋಣ. ಅಂತಿಮವಾಗಿ
ನಿಮ್ಮ ಇಲಾಖೆಯಲ್ಲಿ ನಿಮಗೆ ಗೊತ್ತಿಲ್ಲದೆ 90 ಕೋಟಿ ಯಾರು ನುಂಗಕ್ಕೆ ಸಾಧ್ಯನಾ ಸರ್ ನಿಮ್ಮ ಇಲಾಖೆಯಲ್ಲಿ?
ಎಲ್ಲನೂ ನಮ್ಮ ಕೈಗಿರಲ್ಲ. ನಾವು ಓನ್ಲಿ ಆದೇಶ ಮಾಡೋರು, ಇಂಪ್ಲಿಮೆಂಟ್ ಮಾಡೋರು ಅಧಿಕಾರಿಗಳು. ಇದು ಇಲ್ಲಿ ಸಮಸ್ಯೆ ಇದೆ, ಇಲ್ಲಿ ಎರಡು ಪ್ರಾಬ್ಲಮ್ ಇದೆ.
ED ಅವರು ಬಂದು ರೇಡ್ ಮಾಡೋ ತನಕ ನಾಗೇಂದ್ರರಿಗೆ SIT ಅವರು ಒಂದು ನೋಟಿಸ್ ಸಹಿತ ಕೊಡಲಿಲ್ಲ, ಬಸನಗೌಡ ದದ್ದಲ್ಗೆ ಒಂದು ನೋಟಿಸ್ ಸಹಿತ ಕೊಡಲಿಲ್ಲ SIT ಅವರು. ಹಾಗಿರುವಾಗ ಈ ತನಿಖೆ ಚೆನ್ನಾಗಿ ನಡೀತಿದೆ, ಸರಿಯಾಗಿ ನಡೀತಿದೆ ಅಂತ ಜನಸಾಮಾನ್ಯರು ಹೆಂಗೆ ನಂಬಬೇಕು?
ಅಲ್ಲ, SIT ಅವ್ರದ್ದು ಇಲ್ಲಿವರೆಗೆ ಅವ್ರ ಪಾತ್ರ ಇಲ್ಲ ಅಂತ ಎಲ್ಲಿ ಕೂಡ ಅವ್ರನ್ನು ಕರೆಸಿದ್ದಾರೆ, ಕೇಳಿದ್ದಾರೆ. ದದ್ದಲ್ದ ಅವ್ರನ್ನೂ 2-3 ಸಲ SIT ಅವ್ರು ಕರೆಸಿದ್ದಾರೆ, ಎನ್ಕ್ವೈರಿ ಮಾಡಿದ್ದಾರೆ, ಸೊ ಕಳಿಸಿದ್ದಾರೆ. ED ಅವರು ಕೂಡ ಕರೆಸಿದ್ದಾರೆ, ವಾಪಸ್ 2 ಸಲ ಮಾಡಿದರೆ ಅವರು ಕೂಡ ವಾಪಸ್ ಕಳಿಸಿದ್ದಾರೆ. ಸೊ ಹಂಗಾರೆ ED ಅವರು ಅವ್ರನ್ನ ಹಿಡಿಬೇಕಾಗಿತ್ತು, ಯಾರನ್ನೇ ದದ್ದಲ್ ಅವ್ರನ್ನ ಇದ್ದರೆ ಅವರೇ ವಾಪಸ್ ಕಳಿಸಿದ್ದಾರೆ. ಇನ್ನು ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಎಸ್.
ಅವ್ರ ಬಗ್ಗೆ ಪೂರ್ಣ ಚಾರ್ಜ್ ಶೀಟ್ ಆಗಬೇಕು, ಆವಾಗ ಅದು ಖಂಡಿತವಾಗಿ ತಪ್ಪು ತಪ್ಪೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.